ಮನುಷ್ಯ ದೇವರಾಗಿ ಬಿಟ್ರೆ ದೇವರ ಗತಿ ಏನು?
ಈ ಪ್ರಶ್ನೆ ಈಗಾಗಲೇ ತುಂಬ ತಡ ಆಗಿಬಿಟ್ಟಿದೆ. ಮನುಷ್ಯ ಈಗಾಗಲೇ ದೇವರ ಆಗೋಗ್ಬಿಟ್ಟಿದ್ದಾನೆ. ದೇವರಿಗಂತ ಇನ್ನೂ ಒಂದು ಸ್ವಲ್ಪ ಮೇಲೇ ಹೋಗ್ಬಿಟ್ಟಿದ್ದಾನೆ. ಸ್ವಲ್ಪ ದೇವರ ಬಗ್ಗೆ ಅಥವಾ ದೇವತೆಗಳ ಬಗ್ಗೆ, ದೇವರ ಬಗ್ಗೆ ಗೊತ್ತಿರೋರು ಯಾರೂ ತಪ್ಪು ಮಾಡಲ್ಲ. ದೇವ್ರ ಬಗ್ಗೆ ಗೊತ್ತಿರ್ತಕ್ಕಂಥವ್ರು ಯಾರು ನಾನು ದೇವರು ಅಂತ ಹೇಳ್ಕೊಳ್ಳಲ್ಲ. ಈಗ ಬಸವಣ್ಣನವರಿಗೆ ದೇವ ಯಾರು ಅಂತ ಗೊತ್ತಿತ್ತು, ಅಂದರೆ ದೇವರು ಯಾರು ಅಂತ ಗೊತ್ತಿತ್ತು, ಅವನು ನಿರಾಕಾರ ಶಿವ ಅಂತ. ಎಲ್ಲೂ ಕೂಡ BASAVANNA ನಾನು ದೇವರು ಅಂತ ಹೇಳ್ಕೊಳ್ಳಿಲ್ಲ. ಯಾಕೆ? ಬಸವಣ್ಣನವರಿಗೆ ಆ ನಿರಾಕಾರ ದೇವರು, ಆ ಶಿವನ ಪರಿಚಯ ಆಗಿತ್ತು. ಅದರಿಂದ ಎಲ್ಲೂ ಕೂಡ ನಾನು ದೇವರು ಅಂತ ಹೇಳ್ಕೊಳ್ಳಿಲ್ಲ. ನಾನು ಗುರುನೇ ಅಲ್ಲ ಅಂತ ಹೇಳ್ತಾರೆ. ನಾನು ಗುರುನೇ ಅಲ್ಲ, ನನಗೆ ಆ ಶಿವನೇ ಗುರು, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ ಅಂತ ಹೇಳ್ತಾರೆ. ನಾನು ಬರೀ ಒಬ್ಬ ಶಿಕ್ಷಕ ಅಂತ ಹೇಳ್ತಾರೆ ಬಸವಣ್ಣನವರು. ನನಗೆ ತಿಳಿದಿದ್ದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ನನಗೆ ಯಾವುದೇ ದೈವತ್ವವನ್ನು ಕೊಡಬೇಡಿ ಅಂತ ಹೇಳ್ತಾರೆ. ನನಗೆ ಯಾವುದೇ ಒಂದು ದೇವರ ಸ್ಥಾನ ಕೊಡಬೇಡಿ ಅಂತ ಹೇಳ್ತಾರೆ ಬಸವಣ್ಣನವರು. ಎನಗಿಂತ ಕಿರಿಯರಿಲ್ಲ ಅಂತ ಹೇಳ್ತಾರೆ. ಅಷ್ಟು ಮೃತ್ಯಾಚಾರಿ ಬಸವಣ್ಣನವರು, ಅಷ್ಟು ಮೃತ್ಯಾಚಾರಿ. ಎನಗಿಂತ ಕಿರಿಯರಿಲ್ಲವೇ ಇಲ್ಲ, ಕೀಳಾಗದೊಲ್ಲದೆ ಮೇಲಾಗಲೊಲ್ಲೇನು ಅಂತಾರೆ. ನಾನು ಯಾವತ್ತೂ ಮೇಲಾಗೋದೇ ಇಲ್ಲ, ನಾನು ಕೀಳಾಗೆ ಇರ್ತೀನಿ ಅಂತಾರೆ. ಯಾಕೆ ಅಂತಂದರೆ ಅವರಿಗೆ ಆ ಶಿವನ, ಆ ನಿರಾಕಾರ ಶಿವನ, ಆ ದೇವರು, ಆ ಪರಮಾತ್ಮ ಅಂತ ಹೇಳ್ತೀವಲ್ಲ, ಆ ಪರಮಾತ್ಮನ ಅರಿವಾಗಿರ್ತದೆ. ಅದರಿಂದ ಅವರು ಸಿಂಪಲಾಗಿರ್ತಾರೆ. ಈಗ ಅವಧೂತರು ಅಂತ ಹೇಳ್ತೀವಿ ನಾವು. ಅವಧೂತರು ಅವರಿಗೆ ದೈವ ದೈವ ಸಾಕ್ಷಾತ್ಕಾರ ಆಗಿರ್ತದೆ. ಆ ಬೆಳಕು, ಆ ನಿರಾಕಾರ, ಆ ಶಿವನ ಆ ಬೆಳಕನ್ನು ಅವರು ನೋಡ್ಬಿಟ್ಟಿರ್ತಾರೆ. ಅವರು ಏನನ್ನೂ ಇಷ್ಟ ಬೀಳೋದಿಲ್ಲ, ಸ್ನಾನ ಮಾಡೋದಿಲ್ಲ, ಸರಿಯಾಗಿ ಬಟ್ಟೆ ಹಾಕ್ಕೊಳ್ಳೋದಿಲ್ಲ, ತಲೆ ಬಾಚ್ಕೊಳ್ಳೋದಿಲ್ಲ, ಎಲ್ಲೆಲ್ಲೋ ಬಿದ್ದಿರ್ತಾರೆ, ಎಲ್ಲೆಲ್ಲೋ ಎದ್ದಿರ್ತಾರೆ. ಅವರನ್ನು ನೋಡಿದ್ರೆ ಹುಚ್ಚರ ಥರ ಕಾಣಿಸ್ತಾರೆ ನಮಗೆ, ಹುಚ್ಚರ ಥರ ಕಾಣಿಸ್ತಾರೆ. ಆದರೆ ಅವರಲ್ಲಿ ಆ ಶಿವಜ್ಞಾನ, ಆ ಪರಮಾತ್ಮನ ಜ್ಞಾನ ತುಂಬಿರ್ತದೆ. ಅವರು ಎಲ್ಲದರಲ್ಲೂ ತೃಪ್ತಿ ಪಡ್ಕೊಂಡು ಬಿಟ್ಟಿರ್ತಾರೆ. ಯಾಕೆ ಅಂತಂದರೆ ಅವರಿಗೆ ಆತ್ಮತೃಪ್ತಿ ಆಗಿಬಿಟ್ಟಿದೆ. ಆತ್ಮಕ್ಕೆ ಏನು ಬೇಕು ಆ ಪರಮಾತ್ಮ ಸಿಕ್ಬಿಟ್ಟಿದ್ದಾನೆ. ಆತ್ಮ ಮತ್ತು ಪರಮಾತ್ಮನ ಮಿಲನ ಆಗೋಗ್ಬಿಟ್ಟೈತೆ. ಅವರಿಬ್ಬರೂ ಸೇರ್ಕೊಂಡು ಆಗೋಗ್ಬಿಟ್ಟೈತೆ. ಇನ್ನು ಜಗತ್ತಲ್ಲಿರ್ತಕ್ಕಂಥದ್ದು ಎಲ್ಲವೂ ಕೂಡ ಅವರಿಗೆ ಕೇವಲ ಕೇವಲ ಕೇವಲ. ಅವರು ಬದುಕಿರಬೇಕು, ಬದುಕಿದ್ದಾರೆ ಅಷ್ಟೇ. ಹೆಂಗೆ ಬದುಕಿದ್ದಾರೆ ಅಂತಂತಂದರೆ ಏನೂ ಇಲ್ಲದಿದ್ದರು ಏನೂ ಇಲ್ಲದಿದ್ದರೂ ಇದ್ದಂತೆ ಬದುಕಿದ್ದಾರೆ.
ಶೂನ್ಯದಲ್ಲಿ ಸಂತೋಷವನ್ನು ಕಾಣ್ತಾ ಇದ್ದಾರೆ. ಅವರಲ್ಲಿ ಸುಖ, ಶಾಂತಿ, ನೆಮ್ಮದಿ, ತೃಪ್ತಿ, ಆತ್ಮತೃಪ್ತಿ, ಭಗವಂತನ ತೃಪ್ತಿ, ಎಲ್ಲ ಆನಂದಗಳು, ಬ್ರಹ್ಮಾನಂದ, ಶಿವಾನಂದ, ಎಲ್ಲ ಆನಂದಗಳು ತುಂಬಿದೆ ಅವರಲ್ಲಿ. ನೋಡಿದ್ರೆ ಅವ್ರು ಹೆಂಗಿದ್ದಾರೆ? ಹುಚ್ಚರ ಥರ ಇದ್ದಾರೆ. ಯಾರಿಗೆ ದೇವರ ಪರಿಚಯ ಆಗುತ್ತೆ ಅವರು ಎಲ್ಲರೂ ಕೂಡ ಸಿಂಪಲಾಗಿರಕ್ಕೆ ನೋಡ್ತಾರೆ. ಈ ದೇವರ ಪರಿಚಯ ಇಲ್ಲದೆ ಈ ದೇವತೆಗಳ ಪರಿಚಯ ಆಗಿರ್ತದಲ್ಲ, ಆ ದೇವತೆಗಳ ಪ ಪರಿಚಯ ಆಗಿರೋರ ಫಜೀತಿ ನೋಡಬೇಕು. ಹತ್ತು ಬೆರಳಿಗೆ ಹತ್ತು ಉಂಗುರಗಳು, ತಲೆಯ ಮೇಲೆ ಕಿರೀಟ, ವಜ್ರ ಖಚಿತವಾದಂತಹ ಕಿರೀಟ, ಮೈ ಮೇಲೆ ಎಂಥ ಶಾಲು, ರೇಷ್ಮೆ ರೇಷ್ಮೆ ಶಾಲುಗಳು, ಕವಚಗಳು. ಅವರು ಕುತ್ಕೊಳ್ಳೋವಂಥದ್ದು ಸಿಂಹಾಸನ, ಸಿಂಹಾಸನದ ಮೇಲೆ ಕುತ್ಕೋತಾರೆ. ಸಿಂಹಾಸನ ಅದು ಎಂಥದ್ದು, ಅವರು ಮಹಾರಾಜ ಅಂತ ಕರೀತಾರೆ, ಮಹಾರಾಜ ಅಂತ ಕರೀತಾರೆ. ಅವ್ರಿಗೆ ಏನು ಆಗಿದೆ ಅಂದರೆ ಆ ದೇವರ ಪರಿಚಯ ಆಗಿಲ್ಲ ಅವರಿಗೆ, ಈ ದೇವತೆಗಳ ಪರಿಚಯ ಆಗೋಗ್ಬಿಟ್ಟೈತೆ. ಅಷ್ಟಕ್ಕೆ ಅವರು ಬೀಗ್ ಬಿಡ್ತಾರೆ. ಅಷ್ಟಕ್ಕೆ ನಾನು ಎಷ್ಟೋ ತಿಳ್ಕೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ಅವರಿಗೆ ಅವರೇ ಬಿರುದುಗಳನ್ನ ಕೊಟ್ಕೊಂಡು ನಾನು ಜಗದ್ಗುರು. ಎಷ್ಟು ಜನ ಜಗದ್ಗುರುಗಳು, ಓ ಇರೋದು ಒಂದೇ ಜಗತ್ತು. ಆ ಒಂದು ಜಗತ್ತಿಗೆ ಸಿಕ್ ಸಿಕ್ಕದವರೆಲ್ಲ ಜಗತ್ತಿನ ಗುರುಗಳೇ. ಇವರು ಜಗತ್ತಿಗೆ ಗುರುಗಳಲ್ಲ, ಆ ಜಾಗದ ಗುರುಗಳಷ್ಟೇ. ಆ ಹಿಂದ್ಲೋರು ಯಾರೋ ಒಂದು ಜಾಗ ಮಾಡಿಕ್ಕೆ ಹೋಗಿರ್ತಾರಲ್ಲ, ಆ ಜಾಗಕ್ಕೆ ಗುರುಗಳಷ್ಟೇ. ಅವರು ಜಗತ್ತಿಗೆ ಗುರುಗಳಾಗುವಂಥ ಯಾವುದೇ ಲಕ್ಷಣಗಳು ಅವರಲ್ಲಿ ಇರುವುದಿಲ್ಲ. ಹೀಗಾಗಿ ಈಗಾಗಲೇ ಮನುಷ್ಯ ನಾನೇ ದೇವರು ಅಂತ ಹೇಳಿ ಅಡ್ಡಪಲ್ಲಕ್ಕಿ ಮಾಡಿಸ್ಕೊಳ್ತಾ ಇದ್ದಾನೆ. ಜನಗಳ ತಲೆ ಮೇಲೆ ಕಾಲನ್ನು ಇಟ್ಟು ಆಶೀರ್ವಾದ ಮಾಡ್ತಾ ಇದ್ದಾನೆ. ನನ್ನ ಪಾದವನ್ನು ತೊಳೆದು ಅದರಲ್ಲಿ ನೀರು ಕುಡೀರಿ ಅಂತ ಹೇಳ್ತಾ ಇದ್ದಾನೆ. ಆ ನೀರನ್ನು ತಗೊಂಡು ಮನೆಗೆಲ್ಲ ಸಿಂಪಡಿಸ್ರಿ, ನೀವು ಪಾವನ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಹತ್ರ ನೀವು ಆಶೀರ್ವಾದ ಮಾಡಿಸ್ಕೊಳ್ಳಿ, ನಿಮಗೆಲ್ಲ ಪಾಪಕರ್ಮಗಳು ಹೋಗಿಬಿಡ್ತವೆ ಅಂತಾರೆ. ಅಂದರೆ ದೇವರನ್ನು ಸ್ವಲ್ಪ ಹಿಂದೆನೇ ಇಕ್ಬಿಟ್ಟಿದ್ದಾರೆ ಅವರೆಲ್ಲ. ದೇವರನ್ನು ಸ್ವಲ್ಪ ಹಿಂದಕ್ಕೆ ಹಾಕಿ ಮುಂದಕ್ಕೆ ಹೋಗ್ಬಿಟ್ಟಿದ್ದಾರೆ. ಪಾಪ ಜನಗಳು ಎಷ್ಟು ಯಾಮಾರ್ತಾರೆ ಅಂತಂದರೆ ಅಷ್ಟು ಚೆನ್ನಾಗಿ ಅವರು ಇವ್ರನ್ನ ಯಾಮಾರಿಸ್ತಾರೆ ಜನಗಳನ್ನು. ಏನು ನಾವೇ ದೈವಾಂಶ ಸಂಭೂತರು ಅನ್ನೋ ರೀತಿಯಲ್ಲಿ, ದೇವರಿಗೆ ನಾನೇ ಏಜೆಂಟು, ದೇವ್ರು ನಾನು ಹೇಳ್ದಂಗೆ ಕೇಳ್ತೇನೆ, ನಾನು ನಿಮ್ಗೆ ಇಲ್ಲಿ ಆಶೀರ್ವಾದ ಮಾಡಿಬಿಟ್ರೆ ಅವನು ಅಲ್ಲಿ ನಿಮ್ಮಿಂದ ಕೊಟ್ಬಿಡ್ತಾನೆ, ಅಥವಾ ನಾನೇ ನಾನೇ ದೇವರು ನಾನೇ ಕೊಟ್ಬಿಡ್ತೀನಿ, ಆಶೀರ್ವಾದ ರೂಪದಲ್ಲಿ ನಿಮಗೆಲ್ಲ ಕೊಟ್ಬಿಡ್ತೀನಿ. ಇದು ಈಗ ಯಾರಿಗೆ ಶಿವನ ಧ್ಯಾನ ಅಂದರೆ ಪರಮಾತ್ಮನ ಜ್ಞಾನ, ನಿಜವಾದಂತಹ ದೈವಜ್ಞಾನ, ನಿಜವಾದಂಥ ದೈವಜ್ಞಾನ ಯಾರಿಗೆ ಇಲ್ಲ ಅವರೆಲ್ಲ ಇಂಥ ಅನಾಹುತಗಳು ಮಾಡ್ತಾರೆ. ನಮಗಂತೂ ದಿನ ಬೆಳಗ್ಗೆ ಆದರೆ ನೋಡಿ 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 ಸಾಕಾಗ್ಬಿಟ್ಟೈತೆ. ಅವರು ದೇವರನ್ನ ಹೊಗಳ್ತಾರೋ ಬಿಡ್ತಾರೋ, ತನ್ನನ್ನು ತಾನು ಅಷ್ಟು ಹೊಗಳಿಸ್ಕೊಳ್ತಾರೆ. ಅವ್ರ ಮೇಲೆ ಶ್ಲೋಕಗಳನ್ನ ಬರೆಸ್ತಾರೆ. ಅವರ ಹಿಂದಿನ ಗುರುಗಳಿದ್ದರೆ ಆ ಹಿಂದಿನ ಗುರುಗಳ ಹೆಸರಿನಲ್ಲಿ ಸುಪ್ರಭಾತಗಳನ್ನು ಬರೆಸ್ತಾರೆ, ಬೆಳಗ್ಗೆ ಸುಪ್ರಭಾತಗಳಾಗ್ತಾರೆ. ಅವರಿಗೆ ಗದ್ದಿಗೆ ಪೂಜೆನೇ ದೇವ್ರ ಪೂಜೆ ಆಗೋಗ್ಬಿಟ್ಟಿರ್ತದೆ. ಅವ್ರ ಹಿಂದಿನ ಗುರುಗಳು ಯಾರೋ ಸತ್ತೋಗಿರ್ತಾರಲ್ಲ, ಆ ಗದ್ದಿಗೆ ಪೂಜೆನೇ ಅವರಿಗೆ ದೇವರ ಪೂಜೆ ಆಗ್ಬಿಟ್ಟಿರ್ತದೆ. ಬಂದಂಥವ್ರಿಗೆಲ್ಲರಿಗೂ ಫಸ್ಟ್ ಏನು ತೋರಿಸ್ತಾರೆ ಅಂತಂದರೆ, ನಾವು ದೇವ್ರನ್ನ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೋಗಿರ್ತೀವಿ. ಅವರು ದೇವ್ರನ್ನ ತೋರಿಸಲ್ಲ, ಅವ್ರ ಹಿಂದಿನ ಗುರುಗಳ ಗದ್ದಿಗೆಯನ್ನು ತೋರಿಸ್ತಾರೆ. ಹೀಗೆ ಮನುಷ್ಯನನ್ನು ಯಾಮಾರಿಸುವಂತಹ ದೈವಜ್ಞಾನ ಇಲ್ಲದೇ ಇರತಕ್ಕಂಥ ಎಷ್ಟೋ ಜನ ತಾವೇ ಸ್ವಯಂ ದೇವರುಗಳು ಅಂಥೇಳಿ ಡಿಕ್ಲೇರ್ ಮಾಡ್ಕೊಂಬಿಟ್ಟಿದ್ದಾರೆ. ದೈವಮಾನವ, ನಡೆದಾಡುವ ದೇವರುಗಳು, ನಡೆದಾಡುವ ದೇವರುಗಳು ಇವರೇ ಆಗಿಬಿಟ್ಟಿದ್ದಾರೆ. ಏನು ದೇವರೇನು ಬರಬೇಕಾಗಿಲ್ಲ, ನಡೆದಾಡುವ ದೇವರುಗಳು ಇವರೇ ಆಗಿಬಿಟ್ಟಿದ್ದಾರೆ. ಅಂಥ ದೇವರುಗಳು ಅತಿ ಮಾಡಿಕೊಂಡು ಜೈಲಿಗೆ ಹೋಗಿರೋದು ಉಂಟು, ಬೇಲ್ ಸಿಗ್ದಲೇ ಅಲ್ಲೇ ಇರೋದು ಉಂಟು. ಈ ಫಜೀತಿಗಳು ನೋಡಿದಾಗ ಅವರಿಗೆ ಸ್ವಲ್ಪ ಮಾತ್ರವೂ ಕೂಡ ದೇವರ ಅರಿವು, ದೈವಜ್ಞಾನ ಇಲ್ಲದೆ ಹುಚ್ಚಾಟದಲ್ಲಿ ಜನಗಳನ್ನ ಯಾಮಾರಿಸ್ಕೊಂಡು ಅವರು ಕೂಡ ನರಕಕ್ಕೆ ಭಾಜನರಾಗ್ತಾರಷ್ಟೇ. ಅವ್ರಿಗೆ ಯಾವತ್ತು ಯಾವತ್ತೂ ಕೂಡ ಸ್ವರ್ಗ ಸಿಕ್ಕುವುದಿಲ್ಲ. ಈಗ ಮನುಷ್ಯ ದೇವರಾಗೋದಾದರೆ ಈ ಮನುಷ್ಯ ಹೆಂಗೆ ತಯಾರಾಗಿದ್ದಾನೆ? ಮನುಷ್ಯ ಪಂಚತತ್ವಗಳಿಂದ ತಯಾರಾಗಿದ್ದಾನೆ. ಜೊತೆಗೆ ಮನಸ್ಸು, ಬುದ್ಧಿ, ಆತ್ಮ ಮತ್ತು ಅಹಂಕಾರ ಇವುಗಳಿಂದ ಮನುಷ್ಯ ಮಾಡಲ್ಪಟ್ಟಿದ್ದಾನೆ. ಪಂಚತತ್ವಗಳು ಯಾವುದು? ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ಈ ತತ್ವಗಳು, ಈ ಪಂಚಭೂತಗಳು ಅಂತ ಹೇಳ್ತೀವಿ. ಈ ತತ್ವಗಳ ಜೊತೆಗೆ ಮನುಷ್ಯನಲ್ಲಿ ಒಂದು ಮನಸ್ಸಂತ ಇದೆ, ಒಂದು ಬುದ್ಧಿ ಅಂತ ಇದೆ, ಒಂದು ಆತ್ಮ ಅಂತ ಇದೆ, ಅಹಂಕಾರ ಅಂತಕ್ಕಂಥದ್ದಿದೆ. ಇವೆಲ್ಲವನ್ನು ಸೇರಿಸಿದರೆ ಒಬ್ಬ ಮನುಷ್ಯ ತಯಾರಾಗ್ತಾನೆ. ಇವೆಲ್ಲವೂ ಕೂಡ ಮನುಷ್ಯರಲ್ಲಿ ಇದ್ಕೊಂಡು ಮನುಷ್ಯನ ದೇವರ ದೇವರಾಗ್ತಾನೆ ಅಂತಂತಂದರೆ ಎಲ್ಲಿಂದ ಸಾಧ್ಯ ಆಗುತ್ತೆ? ಅವನ ವ್ಯಕ್ತಿತ್ವ, ಪರಮಾತ್ಮ ಶಿವನ ವ್ಯಕ್ತಿತ್ವ ಏನು? ಅವನನ್ನೊಬ್ಬ ಮನುಷ್ಯನಿಗೆ ಹೋಲಿಕೆ ಮಾಡಿಬಿಟ್ರೆ ಏನು ಗತಿ?
ಈ ಅಷ್ಟತನು ಮೂರ್ತಿಗಳು ದೇವರು ಎನ್ನುವ ಈ ಭ್ರಷ್ಟ ಬವಿಗಳ ಮಾತು ಕೇಳಲಾಗದು ಅಂತ ಹೇಳ್ತಾರೆ ನಮ್ಮ ಶರಣರು. ಅದೇನು ಕಾರಣವೆಂದರೆ, ಪೃಥ್ವಿ ದೇವರಾದೊಡೆ ಅಂದರೆ ಈಗೇನು ನಮ್ಮ ಅಷ್ಟತನು ಮೂರ್ತಿ ಈ ದೇ ಈ ಮನುಷ್ಯನ ದೇಹವನ್ನು ನೀರಿನಿಂದ ಮಾಡಿದೆ, ಅಗ್ನಿಯಿಂದ ಮಾಡಿದೆ, ಭೂಮಿ ತತ್ವದಿಂದಲೂ ಮಾಡಿದೆ, ಆಕಾಶ ತತ್ವದಿಂದಲೂ ಮಾಡಿದೆ, ವಾಯು ತತ್ವದಿಂದ ಮಾಡಿದೆ. ಈ ತತ್ವದಿಂದ ಮಾಡಿರ್ತಕ್ಕಂಥ ಆ ತತ್ವಗಳೇ ಒಂದಕ್ಕೊಂದು ವಿರೋಧ ಆಗಿದ್ದಾವೆ, ಒಂದಕ್ಕೊಂದು ವಿರೋಧ ಇದೆ. ಈಗ ಉದಾಹರಣೆಗೆ ಆ ಭೂಮಿ ತತ್ವನೇ ದೊಡ್ಡದು ಅನ್ನೋದಾದರೆ ಆ ಭೂಮಿಯನ್ನು ನೀರು ಕರಗಿಸ್ಬಿಡ್ತದೆ. ಪ್ರಳಯ ಬಂದಾಗ ನೀರು ಕರಗಿಸ್ಬಿಡ್ತದೆ. ಎಷ್ಟು ಭಾಗ ಇದೆ ನೀ ನೀರು? ಎಪ್ಪತ್ತೈದು ಪರ್ಸೆಂಟ್ ನೀರಿದೆ, ಇಪ್ಪತ್ತೈದು ಪರ್ಸೆಂಟ್ ಭೂಮಿ ಇದೆ. ಎಷ್ಟೊತ್ತು ಕರಗೋಗೋದಕ್ಕೆ? ಇನ್ನು ಆ ಆ ನೀರು, ಆ ನೀರೇ ನೀರಿನ ಅಂಶನೇ ದೊಡ್ಡದು ಅಥವಾ ನೀರಿನ ತತ್ವನೇ ದೊಡ್ಡದು ಅನ್ನೋದಾದರೆ ಆ ನೀರನ್ನು ಆವಿ ಮಾಡಾಕ್ಬಿಡ್ತದೆ ಬೆಂಕಿ, ನೀರನ್ನೇ ಆವಿ ಮಾಡಾಕ್ಬಿಡ್ತದೆ ಬೆಂಕಿ. ಇನ್ನು ಆ ಬೆಂಕಿ ಅದು ಶ್ರೇಷ್ಠ ಅಂತ ಹೇಳಕ್ಕೆ ಹೋಗೋದಾದರೆ ಅದೆಷ್ಟೇ ಗಾಢವಾದಂತಹ ಬೆಂಕಿ ಇದ್ರೂ ಕೂಡ ಜೋರಾಗಿ ಗಾಳಿ ಬೀಸಿದರೆ ಅದು ಆಫ್ ಆಗಿಬಿಡ್ತದೆ. ಹೀಗೆ ಪಂಚತತ್ವಗಳಲ್ಲೇ ಒಂದಕ್ಕೊಂದು ವಿರೋಧ ಆಗಿರ್ತಕ್ಕಂಥದ್ದು, ಅದರಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಈ ಮಾನವ ಮನಸ್ಸು, ವಿಷಯಾದಿಗಳನ್ನು ತುಂಬಿರ್ತಕ್ಕಂಥ ಕೆಟ್ಟ ಮನಸ್ಸುಗಳು, ಇನ್ನು ಚಂಚಲ ಚಂಚಲ ಸ್ವಭಾವದಾಗಿರ್ತಕ್ಕಂಥ ಈ ಮನಸ್ಸು, ಅತಿ ಕೆಟ್ಟ ಸ್ವಭಾವಗಳನ್ನ ಹೊಂದಿರತಕ್ಕಂಥ ಬುದ್ಧಿ, ಮೂರು ಮಲಗಳನ್ನು ಹೊಂದಿರತಕ್ಕಂಥ ಆತ್ಮ, ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು, ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು, ನಮ್ಮ ಪಿತೃಗಳು ಮಾಡಿರ್ತಕ್ಕಂಥ ಪಾಪಗಳು ಎಲ್ಲವನ್ನೂ ಕೂಡ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಎಲ್ಲಗಳನ್ನು ತುಂಬಿಕೊಂಡು ಬಂದಿರತಕ್ಕಂಥ ಆ ಆತ್ಮ, ಅದ್ರ ಜೊತೆಗೆ ತುಂಬಿರ್ತಕ್ಕಂಥ ಅಹಂಕಾರ, ಇವೆಲ್ಲವನ್ನು ತುಂಬಿರ್ತಕ್ಕಂಥ ಈ ಮನುಷ್ಯ ಹೆಂಗೆ ದೇವರಾಗ್ಲಿಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ನಮ್ಮ ಶಿವಶರಣರು ಕೇಳ್ತಾರೆ. ಶರಣರು ಕೇಳ್ತಾರೆ, ಸಾಧ್ಯನೇ ಇಲ್ಲ, ಈ ಮನುಷ್ಯ ದೇವರಾಗಲಿಕ್ಕೆ ಸಾಧ್ಯನೇ ಇಲ್ಲ, ದೇವರಿಗೆ ಇದು ಮಾಡುವಂತಹ ಅಪಚಾರ. ಮನುಷ್ಯ ಪರಿಶುದ್ಧ ಆತ್ಮನಾದರೆ, ಪರಿಶುದ್ಧ ತನುವಾದರೆ, ಪರಿಶುದ್ಧ ಮನವಾದರೆ, ಪರಿಶುದ್ಧವಾದಂತಹ ಆ ಮನಸ್ಸು ಅದರ ಒಂದು ಎಲ್ಲವೂ ಕೂಡ ದೈವೀಕರಣಗೊಂಡ್ರೆ ಅವನು ಏನಾಗ್ಬೋದು? ಅವನು ಮರಳಿ ತನ್ನ ಮನೆಗೆ ವಾಪಸ್ ಹೋಗುವಂತಹ ಒಂದು ಚಾನ್ಸ್ ಅಷ್ಟೇ. ಮರಳಿ ಮನೆಗೆ ವಾಪಸ್ ಹೋಗೋದು ಅಂತಂದ್ರೇನು? ಎಲ್ಲಿಂದ ಬಂದ ಅವನು? ಸ್ವರ್ಗಲೋಕದಿಂದ ಅಥವಾ ಶಿವಲೋಕದಿಂದ ಬಂದ, ಅಲ್ಲಿಗೆ ವಾಪಸ್ಸು ಹೋಗುವಂತಹ ಒಂದು ಅರ್ಹತೆಯನ್ನು ಪಡ್ಕೋತಾನೆ ಅಷ್ಟೇ. ಯಾಕೆ ಅಂತಂದರೆ ಅವನ ತನು ಶುದ್ಧಿಯಾಗಿದೆ, ಮನ ಶುದ್ಧವಾಗಿದೆ, ಬುದ್ಧಿ ಶುದ್ಧವಾಗಿದೆ, ಅಹಂಕಾರ ರಹಿತನಾಗಿದ್ದಾನೆ, ಅವನ ಇಂದ್ರಿಯಾದಿಗಳೆಲ್ಲವೂ ಕೂಡ ಸ್ವಚ್ಛ ಆಗಿದೆ, ಅವನ ಈ ಪ ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಶರೀರವು ಕೂಡ ಶುದ್ಧ ಆಗಿದೆ ಅಂತ ಅಂದಾಗ ಈ ಎಲ್ಲ ಶುದ್ಧತೆಯಿಂದ ಅವನೊಂದು ಪವಿತ್ರ ಆತ್ಮವಾಗಿ ಹೊರಗಡೆ ಬರ್ತಾನೆ. ಪವಿತ್ರಾತ್ಮವಾಗಿ ಒಳಗಡೆ ಬಂದಾಗ ಅವನಿಗೆ ಸ್ವರ್ಗವನ್ನು ಪ್ರವೇಶ ಮಾಡುವಂತಹ, ಶಿವನಲ್ಲಿ ಐಕ್ಯವಾಗುವಂತಹ, ಶಿವೈಕ್ಯನಾಗುವಂತಹ, ಲಿಂಗೈಕ್ಯನಾಗುವಂತಹ ಅರ್ಹತೆಯನ್ನು ಪಡ್ಕೊಳ್ತಾನೆ. ಅಷ್ಟು ಬಿಟ್ಟರೆ ದೇವರು ದೈವ ಮಾನವ ಅಂತಾರೆ. ದೈವ ಮಾನವ ಆಗಲಿಕ್ಕೂ ಸಾಧ್ಯ ಇಲ್ಲ. ಬೇಕಾದ್ರೆ ಒಂದು ಪವಿತ್ರಾತ್ಮ ಆಗ್ಬೋದು ಅಷ್ಟೇ, ಅದಕ್ಕಂತ ಮೇಲೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಒಂದು ಪವಿತ್ರಾತ್ಮ ಆಗ್ಬೋದೇ ಹೊರತು ಅವನು ಏನೋ ಮೊದಲೇನಾಗಿದ್ದ, ಪಾಪಾತ್ಮನಾಗಿದ್ದ, ಆಮೇಲೆ ಒಂದು ಸ್ವಲ್ಪ ಪುಣ್ಯ ಸಂಪಾದನೆ ಮಾಡಿ ಪುಣ್ಯಾತ್ಮನಾದ, ಇನ್ನೊಂದು ಸ್ವಲ್ಪ ಏನೋ ಒಂದು ಸಂಪಾದನೆ ಮಾಡ್ದ, ಅವನೊಬ್ಬ ಪವಿತ್ರಾತ್ಮನಾಗ್ಬೋದು. ಅಷ್ಟು ಬಿಟ್ಟರೆ ಅವನು ಆ ಪರಮಾತ್ಮನೇ ಆಗಲಿಕ್ಕೆ ಯಾವತ್ತಾವತ್ತಿಗೂ ಸಾಧ್ಯನೇ ಇಲ್ಲ ಅಂದ್ಬಿಟ್ಟು ನಮ್ಮ ಶರಣರು ಬಹಳ ಚೆನ್ನಾಗಿ ಸ್ಪಷ್ಟೀಕರಣವಾಗಿ ಹೇಳ್ತಾರೆ. ಇಲ್ಲಿ ಮನುಷ್ಯ ಮನುಷ್ಯನು ಈ ಜಗತ್ತಿನ ಒಂದು ಅಂಶ ಅಷ್ಟೇ, ಒಂದು ಅಂಗ ಅಷ್ಟೇ ಅವನು. ಎಷ್ಟು ಜೀವರಾಶಿಗಳಿದ್ದಾವಲ್ಲ, ಆ ಜೀವರಾಶಿಗಳಲ್ಲಿ ಇವನು ಒಬ್ಬ ಅಷ್ಟೇ. ಇವನಿಗೆ ವಾತ, ಪಿತ್ತ, ಕಫ ಅಂತಕ್ಕಂಥ ರೋಗ ಉಂಟು. ಇವಿಂದ ಯಾರೂ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಹೇಗೆ ಮ ನೆರಳು ಮನುಷ್ಯನನ್ನು ಅವಲಂಬಿಸಿರ್ತದೋ ಹಾಗೆ ವಾತ, ಪಿತ್ತ, ಕಫ ಅಂತಕ್ಕಂಥ ಕಾಯಿಲೆಗಳಲ್ಲಿರ್ತಾನೆ. ಅವನು ಹಿಂದಿನ ಜನ್ಮದ ಪಾಪಕರ್ಮಗಳನ್ನು ಯಾವಾಗಲೂ ಒತ್ಕೊಂಡೇ ಇರ್ತಾನೆ. ಆ ಹಿಂದಿನ ಜನ್ಮದ ಪಾಪಕರ್ಮಗಳು ಸವೆಯದ ಹೊರತು ಈ ಪಾಪ ಪುಣ್ಯಗಳಿಂದ, ಈ ದುಃಖಗಳಿಂದ ಅವನು ಆಚೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅವನು ಅವನ ಪಾಪಗಳಿಂದ ಆಚೆ ಬಂದು, ಅವನು ದುಃಖಗಳಿಂದ ಆಚೆ ಬಂದು, ಅವನು ನರಕಕ್ಕೆ ಭಾಜನರಾಗುವುದನ್ನು ತಪ್ಪಿಸಿಕೊಂಡು ಅವನು ಸ್ವರ್ಗಕ್ಕೆ ಹೋಗುವಂತಹ ಅರ್ಹತೆಯನ್ನು ಅವನು ಪಡೆದುಕೊಳ್ಳುವವರೆಗೆ ಅವನು ಪಾಪಾತ್ಮನೇ.
ಅವನು ಪಾಪಾತ್ಮನೇ. ಅವನು ಅದೇ ಜನ್ಮದಲ್ಲಿ ಶುದ್ಧಾತ್ಮನಾಗಲಿಲ್ಲ ಅಂತಂತಂದರೆ ನೆಕ್ಸ್ಟ್ ಅವನು ಇಲ್ಲೇ ಜನ್ಮ ಪಡ್ಕೋತಾನೆ ಅಷ್ಟೇ. ಇಲ್ಲೇ ಜನ್ಮ ಪಡ್ಕೊಳ್ತಾನೆ. ಜನ್ಮ ಪಡ್ಕೊಂಡು ಮತ್ತೆ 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 ಹುಟ್ಟುತ್ತಾನೇ ಇರ್ತಾನೆ. ಈಗಾಗಲೇ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಈ ಭೂಮಿಗೆ ಬಂದು ಎಷ್ಟೋ ಶತಮಾನಗಳಾಗೋಗ್ಬಿಟ್ಟಿದ್ದಾವೆ. ಅವರೆಲ್ಲರೂ ಕೂಡ ಸೃಷ್ಟಿಯ ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ ಒಳಗಾಗ್ತಾನೇ ಇದ್ದಾರೆ. ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ ಒಳಗಾಗಿ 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 ಈ ಕಷ್ಟ ಕರ್ಮಗಳನ್ನೆಲ್ಲ ಹೊತ್ಕೊಂಡು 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 ಜನ್ಮಗಳನ್ನ ತಗೋತಾನೇ ಬರ್ತಾ ಇದ್ದಾನೆ. ಅವನು ಎಲ್ಲೋ ಒಂದು ಸ್ವಲ್ಪ ಅವನಿಗೊಂದು ಒಳ್ಳೆಯ ಸ್ಥಾನಮಾನ, ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಒಂದು ಸ್ಥಾನಮಾನ ಸಿಕ್ಕಿದಾಗ ಅವನೊಬ್ಬ ಋಷಿ ರೂಪದಲ್ಲೋ, ಒಬ್ಬ ಮಹರ್ಷಿ ರೂಪದಲ್ಲೋ, ಒಬ್ಬ ಸ್ವಾಮೀಜಿ ರೂಪದಲ್ಲೋ, ಒಬ್ಬ ಗುರು ರೂಪದಲ್ಲೋ, ಅಥವಾ ಒಬ್ಬ ಶಿಕ್ಷಕನ ರೂಪದಲ್ಲೋ ಅವನಿಗೊಂದು ಸ್ಥಾನಮಾನ ಸಿಕ್ಕಿದಾಗ, ಈ ಭೂಮಿಯ ಮೇಲೆ ಸಿಕ್ಕಿದಾಗ ಅವನು ಯಾಮಾರಿಬಿಡ್ತಾನೆ. ಆ ಮಾಯೆಗೆ ಒಳಗಾಗಿಬಿಟ್ಟು, ಆ ಮಾಯೆಯ ಬಲವಂತಕ್ಕೆ ಒಳಗಾಗಿ ಆ ಸೈತಾನನಂತ ಹೇಳ್ತಾರೆ, ಆ ಸೈತಾನನ ಆ ಸೈತಾನನ ಚಮತ್ಕಾರಕ್ಕೆ ಇವನು ಒಳಗಾಗಿ ಏನು ಮಾಡಿಬಿಡ್ತಾನೆ, ಓ ನಾನೇ ದೇವರಾಗಿಬಿಟ್ಟಿದ್ದೀನಿ, ನನ್ನಲ್ಲೇ ದೇವರಾಗಿಬಿಟ್ಟಿದ್ದೀನಿ ಅಂತ ಹೇಳಿ ತಾನು ಸ್ವಯಂ ಘೋಷಿತ ದೇವಮಾನವನಾಗಿ ಅವನು ಹೇಳ್ಕೊಳ್ತಾ ಇದ್ದಾನೆ. ಇದು ಮುಂದೆ ಎಂಥ ಕೆಟ್ಟ ಪರಿಸ್ಥಿತಿ ಅವನಿಗೆ ಬರ್ತದೆ ಅಂತಂತಂತಂದರೆ, ಮತ್ತೆ ಅವನು ಏನೊಂದಷ್ಟು ಅಲ್ಪ ಸ್ವಲ್ಪ ಪುಣ್ಯ ಮಾಡಿ ಈ ಜನ್ಮದಲ್ಲಿ ಒಂದು ಹತ್ತು ಜನದ ಮುಂದೆ ಅವನು ಒಂದು ಪೂಜ್ಯ ಭಾವನೆಯಿಂದ ನಿಂತಿದ್ದ ಅಥವಾ ಒಂದು ಪೂಜ್ಯನೀಯವಾದಂಥ ಜಾಗದಲ್ಲಿ ನಿಂತಿದ್ದ, ಅವನಿಗೆ ಮತ್ತೆ ಅವನಿಗೆ ಡಿಮೋಷನ್ ಆಗುತ್ತೆ. ಡಿಮೋಷನ್ ಅಂದರೆ ಪ್ರಮೋಷನ್ಗೆ ಆಪೋಸಿಟ್ಟು. ಪ್ರಮೋಷನ್ ಆಗಿತ್ತು, ಅವನೇನೋ ಒಂದು ಒಳ್ಳೆ ಜನ್ಮ ತಗೊಂಡಿದ್ದ. ಈಗ ಒಳ್ಳೆ ಜನ್ಮ ಸಿಕ್ಕಿದ ತಕ್ಷಣಕ್ಕೆ ನಾನೇ ದೇವರು ಅನ್ನಲ್ಲ ಇವನು, ನಾನೇ ದೇವರು ಅಂದಿದ್ದಕ್ಕೆ ಮತ್ತೆ ಅವನಿಗೆ ಕೊಡುವಂಥ ಮುಂದಿನ ಶಿಕ್ಷೆ ಏನು ಅಂತಂತಂದರೆ, ಅವನನ್ನು ಕಟ್ಟಕಡೆಯ ಮಾನವನಾಗಿ ಅಂಗಹೀನತ್ವವನ್ನಾಗಿ ಅವನನ್ನು ದೇವರು ಹುಟ್ಟಿಸ್ತಾನೆ. ಯಾಕೆ ಅಂತಂದರೆ ದೇವರ ಸ್ಥಾನಕ್ಕೆ ಪೈಪೋಟಿ ಕೊಟ್ಟನಲ್ಲ ಇವನು, ನಾನೇ ದೇವರು ಅನ್ನಲ್ಲ, ದೇವರನ್ನು ಯಾಮಾರಿಸಿದ್ನಲ್ಲ. ಭಕ್ತ ಮತ್ತು ಭಗವಂತನ ಮಧ್ಯದಲ್ಲಿ ಇವನು ಒಬ್ಬ ದಳ್ಳಾಳಿಯಾಗಿ, ಒಬ್ಬ ಏಜೆಂಟಾಗಿ ಜನಗಳನ್ನ ಯಾಮಾರಿಸ್ಕೊಂಡು ನಿಂತನಲ್ಲ, ಅದಕ್ಕೋಸ್ಕರ ಅವನಿಗೆ ಮುಂದಿನ ಜನ್ಮದಲ್ಲಿ ಸಿಗುವಂಥ ಶಿಕ್ಷೆ ಏನಪ್ಪ ಅಂತಂತಂದರೆ ಅಂಗಹೀನತ್ವದ ಮನುಷ್ಯನಾಗಿ ಅವನು ಜನ್ಮ ತಗೊಳ್ತಾನೆ. ಆದ್ದರಿಂದ ನಾವು ಮನುಷ್ಯರನ್ನು ದೇವರ ಮಟ್ಟದಲ್ಲಿ ಇಟ್ಟು ನೋಡುವುದನ್ನು ಮೊದಲು ನಾವು ನಾವು ಬಿಡಬೇಕು.
ದೇವರಿಗೆ ಕೊಡುವಂತಹ ಸ್ಥಾನವನ್ನು ಬೇರೆ ಯಾರಿಗೂ ಕೊಡಬಾರ್ದು ನಾವು, ಯಾವ ಮನುಷ್ಯರಿಗೂ ಕೊಡಬಾರ್ದು ನಾವು, ಯಾವ ಗುರುಗಳಿಗೂ ಕೊಡಬಾರ್ದು, ಯಾರಿಗೂ ಕೊಡಬಾರ್ದು. ಯಾಕೆಂದರೆ ಆ ದೇವರ ಸ್ಥಾನನೇ ಬೇರೆ. ಅವನ ವಿಚಾರದಲ್ಲಿ ಒಂದಷ್ಟು ತಿಳುವಳಿಕೆ ಕೊಟ್ಟಿದ್ದರೆ, ತಿಳುವಳಿಕೆ ಇದ್ದರೆ ಅವ್ರಿಗೆ ಏನು ಮಾಡ್ಬೋದು ನಾವು? ಕೊಡಿ, ಒಂದು ಗುರುಸ್ಥಾನ ಕೊಡ್ರಿ. ಆದರೆ ದೇವರ ಸ್ಥಾನವನ್ನು ಯಾರಿಗೂ ಕೊಡಬಾರ್ದು. ದೇವರಿಗೆ ಯಾರು ನಾ ಯಾರನ್ನು ನಾವು ಸರಿಸಾಟಿ ಮಾಡಬಾರ್ದು. ದೇವರಿಗೆ ನಾವು ಯಾರನ್ನು ಪ್ರತಿಸ್ಪರ್ಧಿ ಮಾಡಬಾರ್ದು. ಮಹಾಘೋರ ಅಪರಾಧ ಆಗುತ್ತೆ. ನಾವು ದೇವರಿಗೆ ಅಪಚಾರ ಮಾಡ್ದಂಗಾಗುತ್ತೆ. ದೇವರೇನು ನಮಗೆ ಹೊಗಳಿ ಅಂತ ಹೇಳೋದಿಲ್ಲ. ದೇವರನ್ನು ನಾವು ಹೊಗಳೋದ್ರಿಂದ ಅವನ ಹೆಸರೇನು ಹೆಚ್ಚಾಗೋದಿಲ್ಲ. ಅಥವಾ ದೇವರನ್ನು ನಾವು ಕನಿಷ್ಠವಾಗಿ ನೋಡಿದ್ವಿ ಅಂದ ತಕ್ಷಣಕ್ಕೆ ದೇವರ ವ್ಯಕ್ತಿತ್ವ, ದೇವರ ದೈವತ್ವ ಏನು ಕಡಿಮೆ ಆಗೋದಿಲ್ಲ. ನಮ್ಮ ನಮ್ಮ ಪಾಪಕರ್ಮಗಳ ಪ್ರಕಾರವಾಗಿ ದೇವರನ್ನು ನಾವು ಅರ್ಥ ಮಾಡ್ಕೊಳ್ತೀವಿ. ನಮಗೆ ಹಿಂದಿನ ಜನ್ಮದ ಒಳ್ಳೆಯ ಸಂಸ್ಕಾರಗಳು ನಮಗಿದ್ದರೆ, ನಮಗೆ ಪುಣ್ಯ ಇದ್ದರೆ, ಪುಣ್ಯ ಸಂಪಾದನೆ ಇದ್ದರೆ ನಾವು ಇದೇ ಜನ್ಮದಲ್ಲಿ ಆ ಪರಮಾತ್ಮನನ್ನು, ಆ ನಿರಾಕಾರ ಶಿವನನ್ನು ಸರಿಯಾಗಿ ಅರ್ಥ ಮಾಡ್ಕೋತೀವಿ. ನಮ್ಮ ಪಾಪಕರ್ಮಗಳು ಸವದಿಲ್ಲ ಅಂತ ಅನ್ನೋದಾದರೆ, ನಮಗಿನ್ನ ಅಂಥ ಪುಣ್ಯ ನಮಗೆ ಸಿಕ್ಕಿಲ್ಲ, ಅಂಥ ಯೋಗ್ಯತೆ ನಮಗಿನ್ನ ನಮಗೆ ದೇವರು ದಯಪಾಲಿಸಿಲ್ಲ ಅಂತ ಅಂತ ಅಂದಾಗ ನಾವೇನು ಮಾಡ್ತೀವಿ? ಕಲ್ಲು ಪೂಜೆ ಮಾಡ್ತೀವಿ, ಪ್ರಕೃತಿನಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಪೂಜೆ ಮಾಡ್ತೀವಿ, ಸಿಕ್ ಸಿಕ್ದವ್ರ ಕಾಲಿಗೆ ಹೋಗಿ ಬೀಳ್ತೀವಿ, ಸಿಕ್ ಸಿಕ್ದವ್ರಿಗೆಲ್ಲರಿಗೂ ದೈವಾಂಶ ಸಂಭೂತ ಅಂತ ನೋಡ್ತೀವಿ, ದೇವರ ಸ್ಥಾನಕ್ಕೆ ಅವರನ್ನು ಹಿಟ್ಟು ನೋಡುವಂಥ ಕೆಲಸವನ್ನು ಮಾಡಿಬಿಡ್ತೀವಿ. ನೀವು ದೇವರನ್ನು ತಿಳ್ಕೊಳ್ಳದೇ ಇದ್ರೂ ಪರವಾಗಿಲ್ಲ, ದೇವ್ರ ಬಗ್ಗೆ ನಿಮಗೇನು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ದೇವರ ಮ ಮಟ್ಟಕ್ಕೆ ಅಂದರೆ ದೇವರ ಆ ಸ್ಥಾನಕ್ಕೆ ಯಾರನ್ನು ಪ್ರತಿಸ್ಪರ್ಧಿಗಳಾಗಿ ಮಾಡದೇ ಇದ್ದರೆ ಅದೇ ದೊಡ್ಡ ಪುಣ್ಯ ನಮಗೆ, ಅದೇ ದೊಡ್ಡ ಪುಣ್ಯ. ನೋಡಿ, ಇಂಥ ತಪ್ಪನ್ನು ಈ ಪ್ರಕೃತಿನಲ್ಲಿ ಯಾವ ಪ್ರಾಣಿಗಳು ಮಾಡೋದಿಲ್ಲ, ಯಾವ ಪಕ್ಷಿಗಳು ಮಾಡೋದಿಲ್ಲ. ಅವು ಪಾಡ್ಗವು ಪ್ರಕೃತಿನಲ್ಲಿ ಹುಟ್ಟಿ ಪ್ರಕೃತಿನಲ್ಲೇ ಬೆಳೆದು ಒಂದು ದಿನ ಆ ಪ್ರಕೃತಿನಲ್ಲೇ ಲಯ ಆಗ್ತವೆ. ಅವು ಯಾವ ಗುಡಿಗಳು ಕಟ್ಟೋದಿಲ್ಲ, ಅವು ಯಾರಿಗೂ ಇಂದ್ರಚಂದ್ರ ಅಂತೇಳ್ಬಿಟ್ಟು ದೇವರ ಒಂದು ಸ್ಥಾನವನ್ನು ಕೊಡೋದಿಲ್ಲ. ಅವು ತಮ್ಮಷ್ಟಿಗೆ ತಾವು ಈ ಜಗತ್ತಿನ ಪ್ರಕೃತಿಯ ಆ ಮಡಿಲಲ್ಲಿ ಇದ್ದು ಒಂದು ದಿನ ಬಾಳಿ ಬದುಕಿ ಸ್ವಚ್ಛಂದವಾಗಿ ಪ್ರಕೃತಿಯಲ್ಲೇ ವಿಲೀನ ಆಗ್ತವೆ. ಆದರೆ ಮಾನವಯ ಅವನಿಗೆ ಆರನೇ ಇಂದ್ರಿಯ ಅಂದರೆ ಆರನೇ ಅರಿವು, Six sense. ಆ ಸಿಕ್ಸ್ ಸೆನ್ಸು ಕೊಟ್ಟಿದ್ರೂ ಕೂಡ ಈ ಮನುಷ್ಯ ದೇವರನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೇನೆ ಆ ದೇವರ ಸ್ಥಾನವನ್ನು ಸಿಕ್ ಸಿಕ್ದವ್ರಿಗೆಲ್ಲ ಕೊಟ್ಟುಬಿಟ್ಟು ಆ ದೇವರಿಗೆ ಅಪಚಾರ ಮಾಡಿ ಆ ದೇವರ ಒಂದು ಘನತೆಗೇ ಕುಂದು ಬರೋ ರೀತಿಯಲ್ಲೇ ಮಾಡಿ ಅವನ ದೈವತ್ವಕ್ಕೆ ಮಸಿ ಬಳಿಯುವಂಥ ಕೆಲಸವನ್ನು ಮನುಷ್ಯ ಮಾಡ್ತಾ ಇದ್ದಾನೆ. ಆದ್ದರಿಂದ ಬಂಧುಗಳೇ, ನೀವು ದೇವರನ್ನು ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನದಲ್ಲಿ ನೀವು ಕೆಲಸ ಮಾಡಿರಿ. ನೀವು ನಮ್ಮ ಮಾತು ನಂಬಬೇಡ್ರಿ. ನಿಮ್ಮಷ್ಟಿಗೆ ನಿಮ್ಮ ಒಳಗಡೆ ನಿಮಗೆ ಒಂದು ಅರಿವಿದೆ, ಪ್ರತಿಯೊಬ್ಬರಲ್ಲೂ ಕೂಡ ಅರಿವು ಅಂತ ಇದೆ. ಅದೇ ನಮಗೆ ಗುರು. ನಾವು ಅದನ್ನು ಸಾಧನೆ ಮಾಡಬೇಕು. ಹೆಂಗೆ ಸಾಧನೆ ಮಾಡಬೇಕು ಅಂತಂತಂದರೆ, ಬೆಳಗ್ಗೆ ಹೊತ್ತು ಒನ್ ಅವರು ಧ್ಯಾನ ಕೂತ್ಕೊಳ್ಳಿ. ಧ್ಯಾನಕ್ಕೆ ಕೂತ್ಕೊಂಡು ನೀವು ನಿಮ್ಮ ಶ್ವಾಸವನ್ನು ಗಮನಿಸಿ ಕೂತ್ಕೊಳ್ಳಿ. ಮೂಗಲ್ಲಿ, ಈ ಮೂಗಲ್ಲಿ ಇಷ್ಟಕ್ಕೆ ಉಸಿರಾಡೋ ರೀತಿಯಲ್ಲಿ ಶ್ವಾಸವನ್ನು ಗಮನಿಸ್ತಾ ಹೋಗ್ರಿ. ನಿಮ್ಮಲ್ಲಿ ಬರ್ತಕ್ಕಂಥ ಥಾಟ್ಸು ಅವನ್ನೆಲ್ಲವನ್ನು ಕೂಡ ಸ್ಟಾಪ್ ಮಾಡ್ತಾ ಸ್ಟಾಪ್ ಮಾಡ್ತಾ ಸ್ಟಾಪ್ ಮಾಡ್ತಾ ಹೋಗ್ರಿ. ಒಂದು ದಿನ ನಿಮಗೆ ಉಸಿರಾಟ ಕ್ರಮ ಕಡಿಮೆ ಆಗುತ್ತೆ. ಉಸಿರಾಟ ಕ್ರಮ ಕಡಿಮೆ ಆಗಿ ನಿಮ್ಮದೇ ಆದಂತಹ ಒಂದು ದಿವ್ಯ ಚೈತನ್ಯ ಅರಿವು ಜಾಗೃತ ಆಗುತ್ತೆ. ಆ ಜಾಗೃತ ಆಗಿ ನಿಮಗೆ ಗುರುವಾಗಿ, ಆ ಅರಿವೇ ಗುರುವಾಗಿ ನಿಮ್ಗೆ ಹಂತಂತವಾಗಿ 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 ಆ ನಿರಾಕಾರ ಶಿವತತ್ವದ ಕಡೆ, ಆ ನಿರಾಕಾರ ಪರಮಾತ್ಮನ ಕಡೆ ನಿಮ್ಮನ್ನು ಕರ್ಕೋತಾ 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 ಹೋಗುತ್ತೆ. ಅದಕ್ಕೆ ಯಾರ ಸಹಾಯನೂ ಬೇಕಾಗಿಲ್ಲ. ಅದಕ್ಕೋಸ್ಕರ ನಾವು ಮಾಡಬೇಕಾಗಿರೋದಿಷ್ಟೇ, ಪ್ರತಿದಿನ ಒಂದು ಗಂಟೆ ಸಮಯ, ಒಂದು ಗಂಟೆ ಸಮಯ, ಅದು ಯಾವುದೇ ಸಮಯ ಇರ್ಬೋದು, ಒಂದು ಗಂಟೆ ಸಮಯ ಧ್ಯಾನಕ್ಕೆ ಕೂತ್ಕೊಂಡು ಮೂಗಿನ ಒಳ್ಳೆಗಳಲ್ಲಿ ನಿಮ್ಮ ಉಸಿರಾಟದ ಕ್ರಮವನ್ನು, ಉಸಿರು ಹೆಂಗೆ ಒಳಗಡೆ ಹೋಗುತ್ತೆ ಹೆಂಗೆ ಬರ್ತದೆ ಅನ್ನುವಂಥದ್ದನ್ನು ಏಕಾಗ್ರತೆಯಿಂದ ಶಾಂತ ಚಿತ್ತರಾಗಿ ಕೂತ್ಕೊಂಡು ನೀವು ಮೆಡಿಟೇಷನ್ ಮಾಡಿರಿ. ಮೆಡಿಟೇಷನ್ ಮಾಡ್ತಾ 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 ನಿಮಗೆ ಆಗ್ತಕ್ಕಂಥ ಬದಲಾವಣೆಗಳು, ನಿಮ್ಮಲ್ಲಿ ಆ ಶಿವಜ್ಞಾನ ಹೆಂಗೆ ನಿಮ್ಮಲ್ಲಿ ಹುಟ್ಕೊಳ್ಳುತ್ತೆ ಅನ್ನುವಂಥದ್ದನ್ನು ದಿನೇ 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 ನೀವೇ ನೋಡ್ತೀರಾ. ನೀವು ಗುರುವನ್ನು ಹೊರಗಡೆ ಹುಡುಕಬೇಡಿ, ನಿಮ್ಮಲ್ಲೇ ಗುರುವಿದ್ದಾನೆ. ಅದನ್ನೇ ಬಸವಣ್ಣವರು ಹೇಳಿದ್ದು, ನಿಮ್ಮ ಅರಿವೇ ಗುರು ಆಚಾರವೇ ಲಿಂಗ ಅಂತ ಹೇಳಿದ್ರು. ಆದ್ದರಿಂದ ಹೊರಗಡೆ ನಾವು ಗುರು ನಮಗೆ ಸಿಕ್ಕಿದ್ರೆ ಸಂತೋಷ, ನಾನೇ ದೇವರು ಅಂತ ಅನ್ನುವಂತಹ ಗುರು ಸಿಕ್ಬಿಟ್ರೆ ಏನು ಮಾಡೋದು? ಅವನ ಪಾದ ತೊಳ್ಕೊಂಡು ನೀರು ಕುಡ್ಕೊಂಡು, ಓ ನೀನೇ ದೇವರಪ್ಪ, ನೀನು ಕೊಡೋ ಪ್ರಸಾದ, ನೀನು ಕೊಡೋ ಆಶೀರ್ವಾದನೇ ಸಾಕು ಅಂತ ಇದ್ದರೆ, ವ್ಯಕ್ತಿಗಳಾಗಿ ನಾವು ಹುಟ್ಟಿ ಮನುಷ್ಯನಾಗಿ ಹುಟ್ಟಿ ಮನುಷ್ಯನನ್ನೇ ಪೂಜೆ ಮಾಡ್ದಂಗೆ ಆಗ್ಬಿಡ್ತದೆ. ಮನುಷ್ಯ ಮನುಷ್ಯನನ್ನು ಪೂಜೆ ಮಾಡಿದ್ರೆ ಏನು ಪ್ರಯೋಜನ?
ಇಂಥ ತಪ್ಪು ಮಾಡಬಾರ್ದು ನಾವು. ಮನುಷ್ಯ ಮನುಷ್ಯನನ್ನೇ ಪೂಜೆ ಮಾಡಿದ್ರೆ ಏನು ಪ್ರಯೋಜನ? ಅಂದರೆ ಪೂಜಾರಿ ಪೂಜಾರಿನೇ ಪೂಜೆ ಮಾಡ್ದಂಗೆ ಆಯಿತು, ಪೂಜಾರಿ ಇನ್ನೊಬ್ಬ ಪೂಜಾರಿನ ಪೂಜೆ ಮಾಡ್ದಂಗೆ ಆಯ್ತು ಅಷ್ಟೇ. ನಾವು ಈ ಭೂಮಿಯ ಮೇಲೆ ಮನುಷ್ಯ ದೇಹವನ್ನು ತೆಗೆದುಕೊಂಡು ಬಂದಿರತಕ್ಕಂಥದ್ದು ದೇವರನ್ನ ನೋಡೋಕ್ಕೆ, ಆದರೆ ಮನುಷ್ಯನೇ ದೇವರು ಅಂತ ತಿಳ್ಕೊಳ್ಳೋಕ್ಕಲ್ಲ. ಮನುಷ್ಯ ಮನುಷ್ಯನನ್ನು ಪೂಜೆ ಮಾಡಿದ್ರೆ ಯಾವ ಫಲವೂ ಸಿಕ್ಕೋದಿಲ್ಲ. ಮನುಷ್ಯನೇ ಅವನು ಎಂಥ ಸಾಧನೆ ಮಾಡಿದ್ರೂ ಸಹ ಮನುಷ್ಯನೇ ಬೇರೆ, ದೇವರೇ ಬೇರೆ.